ನಿನಗಿದೋ ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು, ನಿನಗಿದೋ ನಮ್ಮ ನಮಸ್ಕಾರ. ಹೇ ಪ್ರಭು, ನಿಮಗಿದೋ.
ಅವಿಭಕ್ತ ಕುಟುಂಬಗಳಲ್ಲಿ ಸಂಸ್ಕಾರ ಕಲಿತ ಮಕ್ಕಳಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ: ಶಿಕ್ಷಣ ತಜ್ಞ ಡಾಕ್ಟರ್ ರಾಘವೇಂದ್ರ. ಶಿಡ್ಲಘಟ್ಟ: ಶಾಲಾ ಶುಲ್ಕ ಕಟ್ಟಿದ್ದಾಗಿದೆ, ನಮ್ಮ ಜವಾಬ್ದಾರಿ ಮುಗೀತು. ಶಾಲೆಯವರೇ ನಮ್ಮ ಮಕ್ಕಳನ್ನ ನೋಡ್ಕೊಳ್ತಾರೆ, ಜೀವನ ರೂಪಿಸ್ತಾರೆ ಎನ್ನುವ ಮನೋಧೋರಣೆಯನ್ನ ಶಾಲಾ ಕಾಲೇಜು ಮಕ್ಕಳ ಪೋಷಕರು ಬದಲಿಸಿಕೊಳ್ಬೇಕು ಅಂತ ಶಿಕ್ಷಣ ತಜ್ಞ, ಅಂತಾರಾಷ್ಟ್ರೀಯ ತರಬೇತುದಾರ ಡಾಕ್ಟರ್ PS Raghavendra ತಿಳಿಸಿದರು. ತಾಲೂಕಿನ ಜಂಗಮಕೋಟೆ ಕ್ರಾಸ್ನ ಜ್ಞಾನಜ್ಯೋತಿ ಶಾಲೆಯಲ್ಲಿ ನಡೆದ 41ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಈ ಹಿಂದೆ ಅವಿಭಕ್ತ ಕುಟುಂಬಗಳಲ್ಲಿ ತಾತ, ಅಜ್ಜಿ, ಮುತ್ತಾತ, ಮುತ್ತಜ್ಜಿಯರು ನೋಡಿ ಅವರಿಂದ ಸಂಸ್ಕಾರವನ್ನ, ಸಮಾಜಮುಖಿ ಸೇವಾ ಮನೋಭಾವ, ಹಿರಿಯರು ಕಿರಿಯರಿಗೆ ಗೌರವವನ್ನು ನೀಡುವ ಗುಣಗಳನ್ನು ನಾವೆಲ್ಲರೂ ಕಲ್ತಿದ್ದೇವೆ ಅಂದರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅವಿಭಕ್ತ ಕುಟುಂಬಗಳ ಸಂಖ್ಯೆ ಕಡಿಮೆಯಾಗ್ತಿದೆ. ತಂದೆ ತಾಯಿ ಇಬ್ಬರೂ ಕೂಡ ಮನೆ ಬಿಟ್ಟು ಹೊರಗೆ ದುಡಿಯುವ ಪರಿಸ್ಥಿತಿ ಬಹುತೇಕ ಕುಟುಂಬಗಳಲ್ಲಿದ್ದು ಮಕ್ಕಳಿಗೆ ಸಮಯ ಕಳೆಯೋದೇ ಇಲ್ಲವಾಗಿದೆ. ಇರುವ ಸಮಯದಲ್ಲಿ ಸೀರಿಯಲ್ಗಳು, ಮೊಬೈಲ್ನ ಜಾಲತಾಣಗಳಲ್ಲಿ ಕಾಲ ಕಳೆಯುವವರ ಸಂಖ್ಯೆ ಹೆಚ್ಚಿದೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಮಕ್ಕಳೊಂದಿಗೆ ಪೋಷಕರು ಹೆಚ್ಚು ಸಮಯ ಕಳೀಬೇಕು. ಅವರು ಎಲ್ಲವನ್ನ ಮುಕ್ತವಾಗಿ ಹೇಳಿಕೊಳ್ಳುವಂಥ ವಾತಾವರಣ ಕುಟುಂಬಗಳಲ್ಲಿ ನಿರ್ಮಾಣವಾಗಬೇಕು. ಕೇವಲ ಓದು ಬರಹ, ರ್ಯಾಂಕ್ ಪಡೆದು ಉದ್ಯೋಗ ಗಿಟ್ಟಿಸಿ ಮನೆ ಕಟ್ಟಿಕೊಂಡು ಕಾರು ಖರೀದಿಸಿ ಆಡಂಬರದ ಜೀವನ ನಡೆಸೋದೇ ಬದುಕಲ್ಲ, ಅದನ್ನು ಮೀರಿದ ಸಮಾಜಮುಖಿ ಬದುಕು ನಮ್ಮ ಮಕ್ಕಳದಾಗಬೇಕು ಅಂತ ಆಶಿಸಿದ್ರು. ಶಾಲಾ ಮಕ್ಕಳಿಂದ ದೇಶದ ಎಲ್ಲ ರಾಜ್ಯಗಳ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯಗಳು ಗಮನ ಸೆಳೆದವು. ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆಗಳು ಹಾಗೂ ನಾನಾ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಕೆ ಗುಡಿಯಪ್ಪ, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಎಚ್ ಚಂದ್ರಶೇಖರ್, ಹಿರಿಯ ವಕೀಲ ಶಂಕರಪ್ಪ, ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ BM Rajiv Kumar, principal Manushree, Om Sriniketan ಟ್ರಸ್ಟ್ನ ಪುಟ್ಟೇಗೌಡ ಇನ್ನಿತರರು ಹಾಜರಿದ್ದರು.
Fortunate. At the very outset, I extend my gratitude and a heartfelt welcome to
ಅವಿಭಕ್ತ ಕುಟುಂಬಗಳಲ್ಲಿ ಅನೌಪಚಾರಿಕವಾಗಿ ಮಕ್ಕಳು ಯಾವ ಒಂದು ವ್ಯಾಲ್ಯೂಸ್ ಅನ್ನು ಕಲಿತಿದ್ರು, ಮೌಲ್ಯಗಳನ್ನು ಕಲಿತಿದ್ರು, ಸಂಸ್ಕೃತೀಕರಣ ಅನ್ನೋದಾಗ್ತಿತ್ತು. ಹಿರಿಯರು ನಡೆದುಕೊಳ್ಳೋ ರೀತಿನಲ್ಲಿ ನಾವು ಬಹಳಷ್ಟು ಜೀವನ ಪಾಠಗಳನ್ನು ಕಲ್ತು ಬಿಟ್ವಿ. ಇವತ್ತು ಅವಿಭಕ್ತ ಕುಟುಂಬಗಳ ಸಂಖ್ಯೆ ಬಹಳ ಅಳಿವಿನ ಅಂಚಿನಲ್ಲಿದೆ. ಇಬ್ಬರೂ ಪೇರೆಂಟ್ಸ್ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಒಂದು ವೇಳೆ ಕೆಲಸಕ್ಕೆ ಹೋಗದೇ ಇದ್ರೂ ಸಂಜೆ 5 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಸೀರಿಯಲ್ಗಳ ಪ್ರಲೋಭನೆ ಇದೆ.
ಮಕ್ಕಳಲ್ಲಿ ಧೋರಣೆಗಳನ್ನು ಬೆಳೆಸೋದು, ಅಪೇಕ್ಷಿತ ವರ್ತನೆಗಳನ್ನು ಬೆಳೆಸೋದು, ಬಹಳ ಮುಖ್ಯವಾಗಿ ಸಂಸ್ಕಾರಗಳನ್ನು ಬೆಳೆಸುವಂತಹದ್ದು. ಇಲ್ಲಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರದ್ದು ಹೇಗೆ ಜವಾಬ್ದಾರಿಯೋ ಅದಕ್ಕಿಂತಲೂ ಹೆಚ್ಚಿನ ಜವಾಬ್ದಾರಿ ನಮ್ಮ ಪೇರೆಂಟ್ಸ್ದು. ನಮ್ಮ ನಮ್ಮ ಮಕ್ಕಳ ಜವಾಬ್ದಾರಿ ನಮ್ಮದೇ. ಯಾವ ಶಾಲೆಯಲ್ಲೂ ಹಾಕಿಲ್ಲ ಇಲ್ಲಿ ನಿಮ್ಮ ಸಾಮಾನುಗಳಿಗೆ ನಾವು ಜವಾಬ್ದಾರರು ಅಂತ, ಯಾವ ಶಾಲೆಯಲ್ಲೂ ಹಾಕಿಲ್ಲ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. 8 ಗಂಟೆಗಳ ಕಾಲ ನೀವೇನು ಮಕ್ಕಳನ್ನ ಕಳಿಸ್ತೀವಿ, ಆ ಜವಾಬ್ದಾರಿ ಮಾತ್ರ ಶಾಲೆಯದಿರುತ್ತೆ. ಈ ವಿದ್ಯೆ ವಿನಯಗಳ ಸಂಗಮದಲ್ಲಿ ಮನುಷ್ಯ ತನ್ನದೊಂದು ಜೀವನವನ್ನು ಕಟ್ಕೋಬೇಕು, ಸಮಾಜದಲ್ಲಿ ತನ್ನದೊಂದು ಪಾತ್ರವನ್ನು ಹುಟ್ಟುಹಾಕೋಬೇಕು, ಒಂದು ವೃತ್ತಿಯನ್ನು ಆವಿಷ್ಕಾರ ಮಾಡ್ಕೋಬೇಕು. ಅಂತಹ ಪಾತ್ರತ್ವಾತ್ ಧನಮಾಪ್ನೋತಿ, ವಿದ್ಯೆ ವಿನಯಗಳ ಸಮ್ಮಿಶ್ರಣದಲ್ಲಿ ಮೂಡಿದಂತಹ ಪಾತ್ರದ ಮೂಲಕ ಸಂಪತ್ತನ್ನ ಗಳಿಸ್ಕೋಬೇಕು. ಧನಾತ್ ಧರ್ಮಾತ್ ತತಃ ಸುಖಂ, ಅಂತಹ ಹಣವನ್ನ ಧರ್ಮದ ರೀತಿಯಲ್ಲಿ, ಧರ್ಮ ಹೇಳುವಂಥ ರೀತಿಯಲ್ಲಿ, ಧಾರ್ಮಿಕ ರೀತಿಯಲ್ಲಿ ಗಳಿಸಬೇಕು, ಬಳಸಬೇಕು, ಉಳಿಸಬೇಕು. ಆಗ ಮಾತ್ರ ಸುಖ ಅನ್ನುವಂಥದ್ದು ಮನುಷ್ಯನಿಗೆ ಸಿಗುತ್ತೆ. ಯಾಕೆ ವಿದ್ಯೆ ಚಿನ್ನದ ಅದಿರನ್ನ ತೆಗಿತಕ್ಕಂತಹ ಮೊದಲ ಮೈನ್ ಗಣಿಗಾರಿಕೆ ಶುರು ಮಾಡಿದ್ದು KGF ಅಲ್ಲಿ. ಗೌರಿ ಗಜನಿಗಳು ನಮ್ಮ ಜನ.
ಸಾರೆ, ಕಮಲಿ ಮತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿಗಳಲ್ಲಿ ನಟಿಸಿರುತ್ತಾರೆ. ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕ ಹೇಮಂತ್ ರಾವ್ ನಿರ್ದೇಶನದ ರಕ್ಷಿತ್ ಶೆಟ್ಟಿಯವರ ಸಪ್ತಸಾಗರದಾಚೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸುವ ಮೂಲಕ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡಿದ್ದಾರೆ. ವಿವಿಧ ಭಾರತಿ, ಆಕಾಶವಾಣಿ ತರಬೇತಿ ಪಡೆದ ಆಂಕರ್ ಆಗಿ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆನಂದ್ ಅನ್ವೇಷಣಂ, ಹ್ಯಾಪಿಟ್ಯೂಡ್ ಡಿಕೋಡಿಂಗ್ ಹ್ಯಾಪಿನೆಸ್, POP ಆದ್ಯತೆ ಅಥವಾ ನಾಶ, ಯಶೋಮಾರ್ಗದ ನವನಿಯಮಗಳು, 9 ಯಶಸ್ಸಿನ ಇಂಜಿನಿಯರಿಂಗ್ ನಿಯಮಗಳು, ಭಾವತರಂಗಿಣಿ ಹೀಗೆ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ.
ಹಂಗಂದ್ರೆ ಸ್ಪ್ಯಾನಿಷ್ ಭಾಷೆಯಲ್ಲಿ ಹೆಂಗಿದೀಯ ಅಂತ ಕೇಳ್ತಿದ್ದೀನಿ. ಇವಾಗ ಯಾಕೆ ಸ್ಪ್ಯಾನಿಷ್ ಭಾಷೆ ಇಲ್ಲ? ಯಾಕಂದ್ರೆ ಇವಾಗ LKG ಮಕ್ಕಳು ಸ್ಪ್ಯಾನಿಷ್ ಬಾಲ್ ರೌಂಡ್ ಡ್ಯಾನ್ಸ್ ಮಾಡಕ್ ಬರ್ತಿದ್ದಾರೆ. ಹೌದಾ? ಅದನ್ನ ನಾನ್ ನೋಡಿ ತುಂಬಾ ಎಂಜಾಯ್ ಮಾಡ್ತೀನಿ. ಸೆಕ್ಷನ್ ಮಕ್ಕಳೆಲ್ಲ ಹಳೆ ಕಾಲದ ಹಾಡುಗಳಲ್ಲಿ. ಹೌದಾ ಧವನ್? ನೋಡೋಣವಾ? ಹಾ ಹೌದು, ನೋಡೋಣ.
ಗಿಲಿ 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 ಗಿಲಕ್ ಕಾಲಿಗೆಜ್ಜೆ ಝಣಕ್, G. A big round of applause for our staff.
ಪರಿಚಯಿಸಿ ಮತ್ತೆ ಸಮಾಜದ ವ್ಯಕ್ತಿಗಳಿಗೆ ಪರಿಚಯಿಸಿ ಅವರು ಸಮಾಜವಂತರನ್ನಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಇಡೀ ಹೇಳಿದ್ರು. ಡಾಕ್ಟರ್ ರಾಘವೇಂದ್ರ ಅವರು ಸಂಸ್ಕಾರ ಅಂತ ಹೇಳಿದ್ರು. ಆ ಸಂಸ್ಕಾರವನ್ನು ಮೊದಲು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿದೆ. ಆ ಸಂಸ್ಕಾರವನ್ನ ಕಲಿಸಿದ್ರೆ ಕಾರಣ ಏನು ಅಂತ ಹೇಳಿದ್ರೆ, ಎಷ್ಟು ಕೋಟಿ ದುಡ್ಡಿದ್ರೂ ಸಹ ಅವನು ನೆಮ್ಮದಿ ಬರ್ತಕ್ಕಂಥದ್ದಲ್ಲ. ಆದ್ರೆ ನೆಮ್ಮದಿಯ ಜೀವನವನ್ನ ನಡ್ಕೋಬೇಕಾಗಿರ್ತಕ್ಕಂಥದ್ದು ನಾವು ಕಲಿಬೇಕಾಗಿದೆ, ಆ ನೆಮ್ಮದಿ ಜೀವನವನ್ನ. ಈಗ ಧೈರ್ಯ ಇದ್ದವನು ಯುದ್ಧ ಗೆಲ್ಲುತ್ತಾನೆ, ಗುಣ ಇದ್ದವನು ಮನಸ್ಸನ್ನು ಗೆಲ್ಲುತ್ತಾನೆ, ಆದರೆ ತಾಳ್ಮೆ ಇದ್ದವನು ಜಗತ್ತನ್ನೇ ಕಲಿಸ್ತಾನೆ, ಆ ಜಗತ್ತನ್ನೇ ಗೆಲ್ಲುತ್ತಾನೆ. ಆ ರೀತಿ ಜಗತ್ತನ್ನ ಗೆಲ್ಲತಕ್ಕಂಥ ಒಂದು ಗುಣವನ್ನ ನೀವು ಕಲಿಸ್ಬೇಕಾಗ್ತದೆ ಮಕ್ಕಳಿಗೆ. ಯಾಕಂದ್ರೆ ಈ ಮಕ್ಕಳು ಏನಾಗ್ತಾ ಇದೆ ಅಂದ್ರೆ, ಇವಾಗ ನಾವು ಹೇಳ್ತಕ್ಕಂಥದ್ದು ಅವ್ರಿಗೆ ಅರ್ಥ ಆಗಲ್ಲ. ಆ ಅರ್ಥವಾಗ ವಯಸ್ಸಿಗೆ ಬಂದಾಗ ನಮ್ಮ ಮಾತನ್ನು ಕೇಳಲ್ಲ. ಅಂದ್ರೆ ಎಲ್ಲ ಮಕ್ಕಳಲ್ಲ, ಈ ಜ್ಞಾನ ಜ್ಯೋತಿ ಸ್ಕೂಲ್ ಮಕ್ಕಳೆಲ್ಲ ಬೇರೆ ಇದರಲ್ಲಿ ಹೇಳ್ತೇನೆ ನಾನು. ಅದನ್ನ ನೀವು ಮಕ್ಕಳಿಗೆ ಒಂದು ಸಂಸ್ಕಾರವನ್ನ ಕೊಡಬೇಕಾಗಿದೆ. ಯಾಕಂತ ಹೇಳಿದ್ರೆ, ನೀವೆಲ್ಲ ಮಕ್ಕಳು ಯಾವ ರೀತಿ ಆಗ್ಬೇಕು ಅಂತ ಹೇಳಿದ್ರೆ, ಮಕ್ಕಳೇ ನೀವು ಸಮುದ್ರದಂತೆ ಇರ್ಬೇಕು. ಆ ಸಮುದ್ರ ಇದ್ದಾಗ ಎಲ್ಲ ನದಿಗಳು ನಿಮ್ಮಲ್ಲಿ ಸೇರ್ತದೆ. ಆದ್ರೆ ನೀವು ಆ ಸಮುದ್ರದಂತೆ ಇದ್ದಾಗ ಮಾತ್ರ ನೀವು ಎಲ್ಲ ರೀತಿಯಲ್ಲಿ ಎಲ್ಲ ಸವಾಲುಗಳನ್ನು ಮೆಟ್ಟಿ ಗೆಲ್ತೀರಿ ಅಂತ ಹೇಳ್ತಾ.